ಏ ಜಲ್ಜವ, ಸೈಡ್ ಸರಿ, ಆಕಳ ಬರಾಕತ್ತದ ಸರಿಯಾ? ಯಾರೋ ಒದರ್ದಂಗ ಆತಲ್ಪ. ಅಯ್ಯೋ ಅಯ್ಯಯ್ಯೋ, ಹೋತ ಯವ್ವ, ಹೋತ ಹೋತ ನನ್ನ ಸೊಂಟ ಹೋತ. ಅಯ್ಯೋ, ಸೊಂಟ ಹೋತ್ರೆ ನಂದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅಯ್ಯೋ ಅಮ್ಮ ಸೊಂಟ, ವಾ ಕಲ್ಲಿ ಅಂತ ಬರೇ ಒದ್ಲ ಯವ್ವ ಸೊಂಟಕ್ಕ. ಬಿಡಾಡಿವ್ ಕಾಲದವ ಏನ್ ಕಬ್ಬಣದವ, ಎಂತ ಬರೀ ಜಾಡ್ಸಿ ಒದ್ಲು, ಮುಕ್ಕುರ್ಸ್ಕೊಂಡ ಬಿದ್ ನೋಡು. ಅಮ್ಮ ಸೊಂಟ, ಮನಿ ಮಟ್ಟ ಹೋಗಾಕಾಗಲ್ದು, ನಡ್ಯಾಕಾಗಲ್ದು, ಹಂಗ ಸಾಕತತಿ ಯವ್ವ ಸೊಂಟ. ನಾವಳೆ ಹೋದ್ನೀವ, ಆ ಬಿಡಾಡ್ಯಾರ ಇಬ್ರು ಜಗಳ ಮಾಡ್ಕೊಂಡು ಏನಾರ ಹಾಳಾಗ್ ಹೋಗಿದ್ರತ್ತಾಗ ನೋಡಿ ನಗಾಕ್ ಹೋದ್ನಿ, ಒದ್ದು ಕಳ್ಸಿಳ್ ಕಲ್ಲಿ. ಮೊದ್ಲು ಮನಿಗೆ ಹೋಗಿ ಜಂಡು ಬಾಮ್ ಹಚ್ಕೊಂಡು ಒಂದಿಟ್ಟು ತಿಕ್ಕೊಂಡು ಮಕ್ಕೋಬೇಕುವ. ವಾ ಸೊಂಟ. ಏ ಜಲ್ಜವ, ಸೈಡ್ ಸರಿ, ಆಕಳ ಬರಾಕತ್ತದ ಸರಿಯಾ? ಯಾರೋ ಒದರ್ದಂಗ ಆತಲ್ಪ. ಅಯ್ಯೋ ಅಯ್ಯಯ್ಯೋ, ಹೋತ ಯವ್ವ, ಹೋತ ಹೋತ ನನ್ನ ಸೊಂಟ ಹೋತ. ಅಯ್ಯೋ, ಸೊಂಟ ಹೋತ್ರೆ ನಂದು. ಮುರಿತ್ರೆ ನಡ ಮುರಿತ್ರೆ ನಂದು, ಮುರಿತ್ರೆ ಯವ್ವ, ಹೇಳಾಕ್ ಬರುವಲ್ರೇ, ಮುರಿತೆ ನಂದು ನಡ ಮುರಿತು. ಅಲ್ಲ ಜಲ್ಜವ, ಅಲ್ಲಿಂದ ಒದರ್ಕೊಂತ ಬರಾಕತ್ತಿ ನೀವ, ಸೈಡ್ ಸರಿಯ ಸೈಡ್ ಸರಿ ಅಂತೇಳಿ. ಏನ್ ನೋಡವ ಅಲ್ಲಿಂದ ಹಂಗ ಹೊಂಟ್ ಬಿಟ್ಟಿ ನಿನ್ ಪಾಡಿಗ್ ನೀನ್. ಇದೊಂದ್ ಆಕಳ ಮುಂಜಾನೆಗಿಂದ ಹರ್ಕೊಂಡು ಓಡಾಡಕತ್ತಿದ್ದು ಇನ್ನ ಸಿಗವಲ್ದ, ಎಲ್ಲಿ ಹೋತನ ಮತ್ತೀಗ? ಬಾಳ್ ಪೆಟ್ಟೈತೆನ ಜಲ್ಜವ? ಕೇಳ್ತಿಯಲ್ಲ ಸುನಂದವ, ಹೋತ ನನ್ನ ಸೊಂಟ, ಹೋಗೇ ಬಿಡ್ತು. ಯಾರಪ್ಪ ಇವ್ರು ನಡು ಬೀದಿಯಾಗ ಹಿಂಗ್ ಬಿದ್ದಾರ? ನಮ್ ಬೀಗ್ರ ಕಣ್ಣಂಗ್ ಕಾಂತಾರ. <laughs> ನನ್ ತಲಿ ಒಂದ್, ಎಲ್ಲಿ ಹೋದ್ರು ನಮ್ ಬೀಗ್ರ ಕಣ್ಣಂಗ್ ಕಾಂತಾರ ನನಗ. ಯಾರಪ್ಪ ಇವ್ರು? <laughs> ಅಕ್ಕಾರ, ನಿಮ್ ಬೀಗ್ರ ಕಣ್ಣಂಗ್ ಕಾಣಕತ್ತಿಲ್ಲ, ನಿಮ್ ಬೀಗ್ತರಿ ಆಕಿ ಜಲ್ಜವ. ಅಯ್ಯ ಹೌದ್ರಿ, ನಮ್ ಬೀಗ್ರ. ಯಾಕ್ರಿ ಬೀಗ್ರ, ಏನಾತು, ಇಲ್ಯಾಕ್ ಬಿದ್ದಿರಿ? <laughs> ಅಕ್ಕಾರ, ಅದೇನಾತಂದ್ರಿ? <laughs> ಏನಾತರ್ರಿ ಅಕ್ಕಾರ? ಅದ್ರಿ, ನನ್ನ ಆಕಳ ಮುಂಜಾನೆಗಿಂದ ಹರ್ಕೊಂಡು ಓಡಾಡಕತ್ ಬಿಟ್ಟತ್ರಿ. ಅಲ್ಲಿ ಕಲ್ಲೋದಾಳಲ್ರಿ ಆಕಿ, ನಿಮ್ಗೆ ಗೊತ್ತಿರ್ಬೇಕ್ರಿ ಆಕಿ. ಆ ಕಲ್ಲೋಗ ಗುದ್ದಿ ಬಂತಾರಿ, ಆಕಿ ಕೂಡ ಒಂದಿಟ್ಟು ಜಗಳ ಮಾಡ್ಕೊಂತ ನಿಂತಿರಿ, ಸಿಗ್ಲಿಲ್ರಿ ಅದ ಆಕಳ. ಮತ್ತೀಗ ಓನ್ಯಾಗ ಬಂದ್ಬಿಟ್ಟತ್ರಿ ಅದು. ಈ ಓನ್ಯಾಗ ಓಡಾಡಕತ್ ಬಿಟ್ಟತ್ರಿ, ಇಲ್ಲೇ ಬರಾಕತ್ತಿತ್ರಿ ಅದ. ಈಕಿ ಹೊಂಟಿದ್ಲರಿ ಇಲ್ಲೇ. ಸರಿ ಸರಿ ಅಂತೇಳಿ ಬಾಯ್ ಮಾಡಾಕತ್ತೇನ್ರಿ ಅಕ್ಕಾರ, ಎಲ್ಲೆಲ್ಲಿ ಕೇಳಿಸ್ಕೋವಲ್ರಿ ಈಕಿ. ಸರಿ ಇಲ್ರಿ, ಬಂದು ಗುದ್ದಿ ಹೋಗ್ಬಿಡ್ತ್ರಿ. ಮುಕ್ಕುರ್ಸ್ಕೊಂಡ್ ಬಿದ್ಲು ನೋಡ್ರಿ ಈಕಿ ಜಲ್ಜವ. ಅಯ್ಯೋ ಮಸ್ತ್ ಬಿದ್ಲರಿ, ನೀವು ನೋಡ್ಬೇಕಿತ್ರಿ ಅಕ್ಕಾರ. <laughs> ಹೌದನ್ರಿ ಅಕ್ಕಾರ? ಅಯ್ಯಯ್ಯೋ, ನಾ ಮೊದ್ಲ ಬರ್ಲಿಲ್ಲಲ್ರಿ, ಮಿಸ್ ಆಗ್ಬಿಡ್ತು ನೋಡ್ರಿ ಅಕ್ಕಾರ. ಛೇ, ಮಿಸ್ ಆಗ್ಬಿಡ್ತ್ರಿ, ನೀವು ನೋಡ್ತಿದ್ರಿ ಭಾರಿ ನಗು ಐತ್ರಿ ಅದ. ಹಿಂಗ್ ಓಡಿ ಬಂತಾರಿ ನನ್ನ ಆಕಳ, ಈಕಿ ಹಿಂಗ ನಡ ಹಿಡ್ಕೊಂಡು ಹೊಂಟಿದ್ಲಾರಿ ಅಕ್ಕಾರ, ಬಂದ್ ಹಿಂದಿಂದ ಗುದ್ದು ಬಿಡ್ತು, ದಪ್ಪ ಅಂತ ಬಿದ್ಬಿಟ್ಲ್ರಿ ಈಕಿ ಮುಕ್ಕುಸ್ಕೊಂಡು. ಹೌದನ್ರಿ, ಮಸ್ತ್ ಮಜಾ ಐತ್ರಿ ಹಂಗಾರ, ಮಿಸ್ ಆಗ್ಬಿಡ್ತ್ರಿ. ಬಾರಿ ಐತ್ ಬಿಡ್ರಿ ನಿಮ್ಮ ಆಕಳ. ಏ ಬಿಡಾಡ್ಯಾರ ನಿಮ್ಮ ಮಾರ್ಯಾಗನ, ಇಲ್ಲಿ ಬಿದ್ದೆ ನಾನು, ನಾನು ಎಬ್ಸೋದ್ ಬಿಟ್ಟ ನಗಾಕತ್ತಿರಲ್ಲೇ ನಿಂತ. ಎಬಸ್ರಲೇ ನನ್ನ, ಹೇಳಾಕ್ ಬರ್ವಲ್ದು, ನಡ ಮುರಿತು ನಂದು. ಹಾ ಹಾ ಬೀಗ್ರ ಎಬ್ಸ್ತೇವ್ರಿ. ಅದು ನೀವು ಬಿದ್ದಿದ್ ಪೋಸ್ ನೋಡಿ ನಗು ತಡ್ಕೊಕಲ್ರಿ, ನಗು ಬಂದ್ ಬಿಡ್ತ್ರಿ, ನಕ್ ಬಿಟ್ಟಿರಿ ನಾವು. ಏಳ ಜಲ್ಜವ, ಹಗರ್ ಕೈ ಏಳು, ಏಳ ಮ್ಯಾಲ. ಲೇ ದೂರ ನಿಂತು ಏಳ ಜಲ್ಜವ, ಏಳ್ ಮ್ಯಾಲ ಅಂತೀಯಲ್ಲಿ, ಹಿಡಿಲೆ ಒಂದೀಟ, ಹೇಳಾಕ್ ಬರ್ವಲ್ದು. ಆತ್ ತಗೋ, ಏಳು ಏಳು ಮ್ಯಾಲ, ಹಗರ್ ಕೈ ಏಳು.
ವಾ ನಡನ, ಆ ಕಲ್ಲಿ ಮೊದ್ಲ ಜಾಡ್ಸೋದಿದ್ದ ಅದ ಜಗಕ್ಕ ಈ ಸುನಂದೋನ ಆಕಳ ಬಂದು ಗುದ್ದು ಬಿಡ್ತ. ಅಲ್ಲ ಜಲ್ಜವ, ಅಷ್ಟು ಕಿವಿ ಕೇಳುದಿಲ್ಲ ನಿನಗ? ಸರಿ ಸರಿ ಅಂತ ಬಾಯ್ ಮಾಡಕತ್ತನವ, ಎಲ್ಲೆಲ್ಲಿ ಸರಿವಲ್ಲಿ ಸೈಡಿಗೆ? ಅಲ್ಲಿ ಸರಿಯಾಕ ಟೇಮರ ಎಲ್ಲಿ ಕೊಟ್ಟತದ, ಬಂದಿದ್ದ ಗುದ್ದೆ ಬಿಡ್ತು. ವಾ ನಡನ, ಎಲ್ಲಿ ಎಲ್ಲಿ ಗಿಲ್ ಮುರ್ದಾವ ಇನ್ನ. ಅಯ್ಯೋ, ನೀ ಯಾಕತ್ತತ್ರೆ ನಡ, ನಿಂದ್ರಾಕ್ ಬರುವಲ್ದು. ಆದ್ರೂ ಬೀಗ್ರ, ಈ ಪೋಸು ಮಸ್ತ್ ಸೂಟ್ ಆಗೈತ್ ನೋಡ್ರಿ ನಿಮಗ. ಒಂದೆರಡು ಫೋಟೋ ತಕೊಂಡ್ ಇಟ್ಕೋಬೇಕ್ರಿ ಈ ಪೋಸ್ನ್ಯಾಗ. ನೆನಪಾದಾಗ ಆದಾಗ ನೋಡಾಕ್ ಬರ್ತತ್ರಿ. ಬಾರಿ ಕಣಕತ್ತೀರಿ ನೀವು. ಹಾ ಸುನಂದವ, ಸಾಕು ಕಿಸ್ದಿದ್ದ ಹಲ್ಲು. ಹೋಗಿ ಆಕಳ ಕಟ್ಟೋಗದನ್ನ ಹಿಡಿದು ಊರನ್ನರ್ನೆಲ್ಲ ಗುದ್ಕೊಂತ ಅಡ್ಡಾಡಕತ್ತ ನೋಡೋದು. ಚಲೋ ಕೈ ಬಿಟ್ಟಿ ಬಿಡ ಅದನ್ನ, ಎಲ್ಲಾರ್ದು ಸೊಂಟ ಮುರಿಯಾಕ. ಅಯ್ಯಯ್ಯ, ನಿನ್ನೊಳಗೆ ಕತ್ತಿ ಯಾಕ್ ಬಿಡ, ನಾನು ಹೇಳೇನ್ ಅದಕ್ಕ ಎಲ್ಲಾರ್ಗಿ ಹೋಗಿ ಗುದ್ದಂತ. ಅಷ್ಟಿದ್ದಾಕಿ ಸೈಡಿಗೆ ಸರಿಬೇಕಿಲ್ಲ? ಏನ್ ರೋಡ ನಿಂದ ನನ್ನಾರಂಗ ನಡ್ಕೊಂಡ್ ಹೊಂಟಿ? ಅಯ್ಯಯ್ಯ, ನನಗೇನ್ ಗೊತ್ತೇವ ನಿನ್ನಂತಾಕಿ ರೋಡ್ನ್ಯಾಗ ಆಕಳ ಗೀಕಳ ಕೈ ಬಿಟ್ಟಿರ್ತಾಳ ಅನ್ನೋದು. ಒಂದ್ ಮುಂಜಾನಾಗ ಬಿಟ್ಟಿ ಅದನ್ನ ಕೈ, ಇನ್ನ ಹಿಡಿದು ಕಟ್ಟಿಲ್ಲ ನೀನು. ಅಯ್ಯ, ಸಿಗ್ಲಿಕ್ ನಾ ಏನ್ ಮಾಡ್ಲಿ? ಸಿಗವಲ್ದದ ಆಕಳ ಓಡಾಡಕತ್ತ ಹಂಗ. ಹೇ, ನೀ ಹಿಂಗ ಹಲ್ಕಿಸ್ಕೊಂತ ನಿಂದ್ರ, ಸಿಕ್ಕಾರ್ ಕೂಡ ಎಲ್ಲ ಹಲ್ಕಿಸ್ಕೊಂತ ನಿಂದ್ರ ಸಿಕ್ತದ ನಿನಗ. ಚಲೋ ಕೈ ಬಿಟ್ಟು ಬಿಡ ಅದನ್ನ ಆಕಳ ಮಂದಿ ನಡ ಮುರಿಯಾಕ. ಚಲೋ ಮಾಡೈತದ ನಿನ್ನ ನಡ ಮುರಿದ. ನಡ ಮುರಿದ ಇಟ್ಟು ಮಾತಾಡಕತ್ತಿ ನೀನು. ಇನ್ನು ಚಲೋ ಇದ್ದಿದ್ರ ಇನ್ನೆಟ್ ಮಾತಾಡ್ತಿದ್ದೆ. ಹೋಗ್ ಹೋಗ್ ಶಾನೆ ಕದಿ, ಸೈಡ್ ಸರಿಲಿಕ್ ನಾ ಏನ್ ಮಾಡ್ಲಿ? ಆಕಳ ಕಡೆ ಗುದ್ದಿಸ್ಕೊಂಡಿ. ಆ ನಡ ಮುರಿದ ಇಟ್ಟು ಮಾತಾಡ್ತಾ ಬಿಡಾಡಿ, ಇನ್ನ ಚಲೋ ಇದ್ದಿದ್ರ ಕೇಳಬಾರ್ದಿತ್ತಿಕ್ಕಿದ. ಇದೆಲ್ಲ ಹೋತೈವ ಆಕಳ ಮತ್ತೆ ಯಾವಕಿನಾರ ಗುದ್ದಿಗಿದ್ದಿತ್ತು. ಬಿಡಾಡಿ ಯಾರಿಗೆ ಕಣ್ ಕಾಣ್ತಾವಿಲ್ಲ, ಸೈಡಿಗೆ ಸರಿಬೇಕಿಲ್ಲ? ರೋಡ್ ಅಂತ ಮಪ್ಪಂದ ನನ್ನರಂಗ ರೋಡ್ ತುಂಬ ಹೊಕ್ಕಾರ, ಬಂದ್ ಗುದ್ದುತ್ತಾವ ಆಕಳ ಎಮ್ಮಿ. ಹೋ ಹೋ ಹೋ, ಬಂದಡಿ, ಹೋಗ್ಬೇಡ ಓಡ್ಬೇಡ. ಹೋಗ್ಬೇಡ, ನಿಂತು ಬಿಡು ಅಂದ್ರೆ ನಿಂತು ಬಿಡ್ತದ ನೋಡದ ಆಕಳ. ಬಿಡಾಡಿ ಆಕಳ ಕೈ ಬಿಟ್ಟು ನನ್ನ ಸೊಂಟ ಮುರಿದ್ಲು. ಬೀಗ್ರ, ಬಾಳ್ ಸಾಕತ್ತನ್ರಿ ಸೊಂಟ? ಈಗ ಬೇಕಿ ಉರಿ ಬೆಂಕಿಯಾಗ ತುಪ್ಪ ಸುರ್ಬೇಕಿ, ಬಾಳ್ ಸಾಕತ್ತನ್ರಿ ಅಂತ. ಆ, ಏನಿಲ್ರಿ ಬೀಗ್ರ, ಏನಿಲ್ಲ, ಆರಾಮದನಿ, ಏನು ನೂಸ್ವಲ್ದು. ನಡೀರಿ ಮನೆಗೆ ಹೋಗುನಂತ. ನಡ್ರಿ ನೀವು ಮುಂದ್ ಮುಂದ ಬನ್ನಿರಿ, ನಾ ಹಿಂದಿಂದ. ಹಾ, ಬರ್ರಿ ಬೀಗ್ರ. ವಾ ಸೊಂಟ, ಆ ಕಲ್ಲಿ ಬಿದ್ದಿದ್ ನೋಡಿ ನಕ್ಕಿದ್ನ್ಯಾ, ಈಗ ನಾ ಬಿದ್ನಿ. ಅದಕ್ಕ ಅನ್ನೋದು ಕರ್ಮ ಕರ್ಮ ಯಾರನ್ನು ಬಿಡುದಿಲ್ಲ. ಈಗ ಮಾಡಿದ್ದನ್ನ ಈಗ ಅನ್ಭವಿಸ್ಬೇಕು ನಾವು. ವಾ ಸೊಂಟ, ಸೊಂಟದ ವಿಷಯ ಬ್ಯಾಡಮ್ಮ ಶಿಷ್ಯ, ಸೊಂಟಕ್ಕಿಂತ ವಾಸಿಕನೋ ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟ ನಕ್ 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 ನ. ನನ್ ಸೊಂಟ. ಹೌದಾ, ಇಷ್ಟೆಲ್ಲ ಆತ? ಇಷ್ಟೆಲ್ಲ ಆತ್ ನೋಡು. ಬಿಡಾಡ್ಯಾರು ಇಬ್ರು ನಾ ಬಿದ್ದಿದ್ ನೋಡಿ ನಕ್ಕೊಂತ ನಿಂತಿದ್ರು ಹಲ್ಕಿಸ್ಕೊಂಡು. ಅದಕ್ಕ ನಾನು ಬಿಟ್ನಿ ಮತ್ ಬಿಡಾಡ್ಯಾರ ಇಬ್ರಿಗೆ. ಹಾ, ಈಕಿ ಜಾಡಿಸ್ವದ್ನಿ, ಈಕಿಗೆ ಒಂದ್ ಕಪಾಕ್ ಹೊಡದ್ನಿ. ಆಕಿ ಸುನಂದಿ ಒದಾಡಕತ್ತಿದ್ಲೇನೇನ, ಹಾ, ನನ್ ಗಂಡನ್ ಕರ್ಕೊಂಡ್ ಬರ್ತೇನ್, ಹಂಗ ಹಿಂಗ ಬಿಡುದಿಲ್ಲ ನಿನ್ನ ಅಂತೇಳಿ. ಅದಕ್ಕ ಹೇಳೇನ್ ನಾನು, ಕರ್ಕೊಂಡ್ ಬಾ, ಯಾರನ್ನ ಕರ್ಕೊಂಡ್ ಬರ್ತೀಯ ನೋಡೇ ಬಿಡ್ತೇನೆ ನಾನು ಅಂತೇಳಿ. ಕೆಲವ ಎದಕ್ ಬೇಕಾಗಿತ್ಲೆ ನಿನಗ ಜಗಳ ಮಾಡುದು? ಆಕಿ ಗಂಡ ರೌಡಿ ಅವ ಮೊದ್ಲ, ಎದಕ್ ಬೇಕಾಗಿತ್ ನಿನಗ? ಈ ರೌಡಿ ಆದ್ರ ನಾವೇನ್ ಮಾಡ್ಬೇಕು? ಹಾ, ಅವನ್ಕಿಂತ ದೊಡ್ಡ ರೌಡಿ ನಾನು, ನಾ ಬಿಡ್ತಾನೇನ? ಬರ್ಲ ಇವತ್ತ ನಮ್ಮ ಮನಿ ಕಡೆ ಬರ್ಲಿಲ್ಲ, ಇಬ್ರು ಗಂಡ ಹೆಂಡತಿ ಇಬ್ರದು ಮಾರಿ ಹಬ್ಬನ ಮಾಡಿ ಕಳಿಸ್ತಾನ ಅವ್ರದ್ದು. ಆಕಿ ಆಕಿ ಗಂಡನ್ ಕರ್ಕೊಂಡ್ ಬರ್ಲೆ ಜಗಳಕ್ಕ, ನಾನು ನನ್ ಗಂಡನ್ ಕರ್ಕೊಂಡ್ ಹೋಗ್ತೀನಿ. ಹಾ, ನೋಡೇ ಬಿಡು ಇವತ್ತು ಯಾರ್ದ ಕತೆ ಅಂತ ಹೇಳಿ. ನೋಡ್ವಾ, ಆದ್ರೂ ನೀನ್ ಮರ್ಜಿ, ಇಷ್ಟ ಹೇಳಾಕತ್ತೇನ್ ನಾನು. ಏ ಸುಮ್ಮನೆ ಗಿರ್ಜ, ಏನಾಗುದಿಲ್ಲ. ಹೆದರ್ಕೊಂತ ಹೋದ್ರ ಹೆದರ್ಸೇ ಬಿಡ್ತಾರ ಅವ್ರು. ಯಾರ ರೌಡಿಯ ಯಾ ಪೌಡಿಯ, ನೋಡೇ ಬಿಡು ನಾವು. ಹಾ, ನಂಗೆ ಗೊತ್ತೈತೆ ಅವ್ರು ಸಂಜೆ ಮುಂದೆ ಜಗಳಕ್ಕೆ ಬರ್ತಾರಂತೇಳಿ. ಅದಕ್ಕ ನನ್ನ ಗಂಡನ ರೆಡಿ ಮಾಡ್ಬೇಕೀಗ. ರೆಡಿ ಮಾಡ್ಬೇಕು? ಏನ್ ರೆಡಿ ಮಾಡಕ್ಕೆ ಕಲವ?
ಮತ್ತ ಶಕ್ತಿ ಬೇಡನ? ಹಾ, ಆ ರೌಡಿ ಕೂಡ ಹೊಡೆದಾಡಕ. ಅದಕ್ಕ ಹಾಲ್ ಗಿಲ್ ಕುಡಿಸಿ, ಗೋಡಂಬಿ ಬಾದಾಮಿ ಎಲ್ಲ ತೊಗೊಂಬಂದಿನ ಮಾರ್ಕೆಟಿಂದ. ಹಾ, ಅವನ್ನೆಲ್ಲ ತಿನಿಸಿ ಫುಲ್ ಎನರ್ಜಿ ಎನರ್ಜಿ ಬರ್ಬೇಕು ನನ್ನ ಗಂಡಗೀಗ. ಹಂಗ ರೆಡಿ ಮಾಡ್ಬೇಕು ಅವನ್ನ. ಒಂದ ರೌಡಿ ಮುಂದ್ ಬಂದಂದ್ರೆ ನನ್ನ ಗಂಡ ಒಂದ ಕೈಲೇ ಎತ್ತಿ ಹಿಂಗ್ ಶಾಟ್ ಹೊಡೆದಂದ್ರ ಆ ರೌಡಿ ಓಡೇ ಹೋಗ್ಬೇಕದ. ಹಂಗ ಮಾಡ್ಬೇಕು ಅವನೀಗ. ಬಾ ಬಾ ಒಳಗ, ಒಂದಿಟ ಕೆಲಸ ಐತಿ, ಬಾ ಒಳಗ.
ನಡಿವಾ, ಬರ್ತಾನೆ. ಅದೇನ್ ಮಾಡ್ತೀರಾ ಏನ ನೋಡು ನನ್ ಸಂಜೆ ಮುಂದೆ. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಕೆಲಸವು ಸಾಗದು ಮುಂದೆ.
ಹೌದ್ವಾ? ಎಲ್ಲ ಆಕತ್ ನಿನ್ ಕೈಲಿ. ನಿನ್ ಕೈಲಿ ಆಗ್ಲದ್ದೇನೈತಿ? ನಾ ಹೇಳಿದ್ದಂದ್ ಬಿಟ್ಟ ಎಲ್ಲ ಮಾಡ್ತಿ. ನಾ ಏನ್ ಮಾಡ್ಬೇಡ ಅಂತಾರಲ್ಲ, ಮುದ್ದ ಅದನ್ನ ಮಾಡ್ತಿ ನೀನು.
ಅತ್ತಿಯರ, ನಾ ಏನ್ ಮಾಡೀನ್ರಿ ಈಗ? ಎದಕ್ ಬೇಕತ್ತೀರಿ ನೀವು? ನೀವು ಹೇಳಿದ್ ಬಿಟ್ಟು ಏನು ಬ್ಯಾರೆ ಮಾಡೇನ್ರಿ ನಾನು? ಈ ಮನಿಗ್ ಬಂದಾಗಿಂದ ನೀವ್ ಏನ್ ಹೇಳ್ತೀರಲ್ಲ ಅದನ್ನ ಪಾಲಿಸ್ಕೊಂಡು ಅದನ್ನ ಮಾಡ್ಕೊಂಡ ಬಂದೇನ್ರಿ ನಾನು. ನೀವ್ ಹೇಳಿದ್ದ ಮಾತ್ ಒಟ್ಟ ದಾಟಂಗಿಲ್ರಿ ನಾನು. ಆ ಸೀತಾ ಮಾತೆ ಲಕ್ಷ್ಮಣ ಹಾಕಿದ ಲಕ್ಷ್ಮಣ ರೇಖೆ ದಾಟಿರ್ಬೋದ್ರಿ ಅತ್ಯಾರ, ಆದ್ರ ಈ ನಿಮ್ ಸೊಸಿ ನೀವ್ ಹಾಕಿದ ಪಾರಕ್ಕನಗೆರಿ ಎಂದೂ ದಾಟಿಲ್ರಿ ಅತ್ಯಾರ, ದಾಟುದಿಲ್ರಿ.
ಹೌದು ಹೌದು ಹೌದು, ಇಂಥ ಮಾತಿಗೇನ್ ಕಡಿಮೆ ಇಲ್ಲ. ಅದಕ್ಕ ಅದಕ್ಕ ಸೋಗ್ಲಾಡಿ ಅಂತನ್ಯ ನಿನಗ. ನಾ ಹೇಳುದ ಒಂದು, ನೀ ಮಾಡುದ ಒಂದು. ನಾ ಗಣಪನ ಮಾಡಂದ್ರೆ ಅವ್ರ ಅಪ್ಪನ್ ಮಾಡಿರ್ತಿ. ಒಂದು ಮಾತ್ರ ನಾ ಹೇಳು ಕೇಳ್ತೀಯ ನೀನು? ಮತ್ತ ನೀವ್ ಹಾಕಿದ ಗೆರಿ ದಾಟುದಿಲ್ರಿ ಅತ್ತಿಯಾರಣ ಅಂತ ಸೋಗ್ ಮಾಡ್ತಿ. ಬರೇ ನಾಟಕ, ಮಾತಾಡ್ದೊಂದ್ ಕಲತ್ ಬಿಟ್ಟಾಳ ನೋಡು. ಮಾತಂದ್ರಿಕಿಗೆ ಮನಿ ಮನಿ ಸಿಕ್ಕಂಗಿಕಿಗೆ ಬರೇ ಮಾತು ಮಾತು ಮಾತು. ಒಂದ್ ವಾರ ಇಲ್ಲ ಬಗಸಿಲ್ಲ, ಮಾತಾಡ್ಕೊಂತ ನಿಂತು ಬಿಡ್ತಾಳ. ಹಾಡ್ ಹಾಡಕತ್ತಾಳ ಅಡಿಗೆ ಮನ್ಯಾಗ ನಿಂತ್ಕೊಂಡು.
ಅಲ್ಲ, ನಾ ಈಗ ಏನ್ ಮಾಡೇನಂತ ನಮ್ಮ ಅತ್ತಿ ಬಾಯಿಗೆ ಬಂದಂಗ ಬೈದ್ ಹೋದ್ರ ನನ್ನ ಅಂತ ನಾನು? ನನ್ನ ಪಾಡಿಗೆ ನಾ ಹಾಡು ಹಾಡ್ಕೊಂತ ಅಡ್ಗೆ ಮಾಡಕತ್ತಾನಿ, ಅದೇ ತಪ್ಪ? ನಮ್ಮ ಅತ್ತಿಗೆ ಒಟ್ಟ ನನ್ನ ಬಾಯಿ ಕೇಳ್ಸಂಗಿಲ್ಲ ನೋಡು. ನಾ ಬಾಯಿ ತೆಗೆದ್ರ ಸಾಕು, ನನ್ನ ಬೈಯಾಕ ಬರ್ತಾರ ಸೋಗ್ಲಾಡಿ ಅಂತ ಹೇಳಿ. ಇನ್ನು ಮ್ಯಾಲ ನಮ್ಮ ಅತ್ತಿ ಮಾತಾಡ್ಸಿರು ಮಾತಾಡುದಿಲ್ಲ ನಾನು. ಈ ಬಾಯಿಗೆ ಅಂಟಿನ ಪಟ್ಟಿ ಹಚ್ಕೊಂಡ್ಬಿಡ್ತಾನೆ. ಅಲ್ಲಲ್ಲ, ಅಂಟಿನ ಪಟ್ಟಿ ಆದ್ರೆ ಕಿತ್ತು ಮಾತಾಡ್ತಾರ ಅವ್ರು. ಹೊಲಿಗೆ ಹೊಲಿಗೆ ಹಾಕೊಂಡ್ಬಿಡ್ತಾನೆ ಮಾತಾಡ್ಲಂಗ. ಅದು ಯಾರು ಕೂಡ ಮಾತಾಡ್ತಾರೋ, ಅದು ಹೆಂಗೆ ನನ್ನ ಬೈತಾರ ಇವರು ನೋಡೇ ಬಿಡ್ತಾನೆ ನಾನು. ತಾವು ಒಬ್ರ ಒಬ್ರ ಮಾತಾಡ್ಕೊಂಡು ಹುಚ್ಚರಾಗಿರ್ಬೇಕು ಇವ್ರು. ಹಂಗ ಮಾಡ್ತೇನೆ ನಾನು. ಹಂಗ ಇದ್ರ ಸರಿ ಹೋಗುದಿಲ್ಲ ಇದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.